ಅಧಿಕಾರದ ಆಸೆ ಇದ್ಯಾವುದೂ ಅಲ್ಲ. ಭಾರತೀಯ ಸಂಸ್ಕೃತಿಯ ಸಿದ್ಧಾಂತವನ್ನು ಕೃಣ್ವಂತೋ ವಿಶ್ವಮಾರ್ಯಂ, ಪ್ರಪಂಚಕ್ಕೆ ತೋರಿಸ್ಕೊಡೋಂಥ ದೇಶ ಭಾರತ. ಆ ದೇಶದ ಪ್ರಧಾನಮಂತ್ರಿ ಸಿದ್ಧಾಂತದ ಪ್ರಧಾನಮಂತ್ರಿ ಅಂತ ಆಗಿದ್ದು ನಿಜಕ್ಕೂ ಕೂಡ ಇಡೀ ಪ್ರಪಂಚ ಇವತ್ತು ಅವರು ಹೊಗಳ್ತಾ ಇದೆ. ಎಲ್ಲ ರಾಷ್ಟ್ರಗಳು ಕೂಡ ನರೇಂದ್ರ ಮೋದಿಯವರಿಗೆ ಬೆಂಬಲಕ್ಕೆ ನಾವು ಇದ್ದೀವಿ ಅಂತ ಹೇಳ್ತಾರೆ. ತುಂಬ ಸಂತೋಷ. ಇದು ಮೊದಲನೇದು. ಎರಡನೇದು, ಇಡೀ ಹಿಂದೂ ಸಮಾಜ ಛಿದ್ರ ಛಿದ್ರ ಆಗೋಗಿದೆ. ಜಾತಿ ಉಪಜಾತಿಗಳ ಹೆಸರಿನಲ್ಲಿ ಎಲ್ಲ ರಾಜಕೀಯ ಪಕ್ಷಗಳು ಕೂಡ ನನಗೇನಾರು ಅಂದ್ರೆ ಸಿಕ್ಕರೆ ಸಾಕು, ಅಧಿಕಾರ ಸಿಕ್ಕರೆ ಸಾಕು ಅಂಥೇಳಿ ಎಲ್ಲ ದೇಶಗಳಲ್ಲಿ, ಇಡೀ ದೇಶದ ಎಲ್ಲ ಸಮಾಜವನ್ನು ಕೂಡ ಛಿದ್ರ ಛಿದ್ರ ಮಾಡಿದ್ರು. ಆದರೆ ಈ ಘಟನೆ ರಾಜಕಾರಣಿಗಳು ದೇಶವನ್ನು ಛಿದ್ರ ಮಾಡೋದ್ರಲ್ಲಿ ಸ್ವಲ್ಪ ಯಶಸ್ವಿ ಆಗಿದ್ರೇನೋ, ಆದರೆ ಈ ದೇಶದ ಹಿಂದೂಗಳು ನಾವೆಲ್ಲರೂ ಕೂಡ ಭಾರತ ಮಾತೆಯ ಮಕ್ಕಳು ಅನ್ನೋದನ್ನು ಈ ಘಟನೆ ಮುಖಾಂತರ ಇಡೀ ಪ್ರಪಂಚಕ್ಕೆ ತೋರಿಸ್ಕೊಟ್ಟಿದ್ದು ತುಂಬ ಹೆಮ್ಮೆಯ ಸಂಗತಿ. ಅನೇಕ ರೂಪದಲ್ಲಿ ನಾವು ಗಮನಿಸ್ತಾ ಇದ್ದೀವಿ, ಎಲ್ಲವನ್ನ ಮೀರಿ. ಯಾಕಂದರೆ ಅಲ್ಲಿ ನಡೆದಂಥ ಘಟನೆ ನಡೀತು. ಪ್ರತಿಯೊಬ್ಬ ಆ 26 ಜನಕ್ಕೆ ಏನು ಕಗ್ಗೊಲೆ ಮಾಡಿದ್ರು ಉಗ್ರಗಾಮಿಗಳು, ಅವ್ರು ನಡ್ಕೊಂಡಂಥ ರೀತಿ, ಹಣೆ ಕುಂಕುಮ ಇದ್ರೆ ಗುಂಡಿ ಕೊಟ್ಟು ಹೊಡೆಯೋದು, ಅದ್ಯಾವುದೋ ಕುರಾನ್ ಅದು ಪದ ನಂಗೆ ಹೇಳೋಕ್ಕೆ ಬರಲ್ಲ, ಅದು ಕಲ್ಮ, ಅದನ್ನು ಹೇಳ್ಸೋ ಪ್ರಯತ್ನ ಮಾಡೋದು, ಇನ್ನು ತೀರಾ ಕೊನೆ ಬಟ್ಟೆ ಬಿಚ್ಚಿಗೆ ಹೋಗುವಂಥ ನೀಚತನ ತನಕ ಹೋಗಿ ಅವನು ಹಿಂದೂ ಹೌದು ಅಂತ ಆದ ನಂತರ ಹೊಡೆದಾಕಿರೋದು.
ಕಲ್ಮ.
ಇಡೀ ಪ್ರಪಂಚದ ಯಾವ ಹಿಂದೂ ಕೂಡ ಇದನ್ನು ಸಹಿಸಲ್ಲ. ಅದನ್ನು ಇಡೀ ಹಿಂದೂ ಸಮಾಜ ಒಂದಾಗ ದಿಕ್ಕಿನಲ್ಲಿ ಈ ಒಂದು ಘಟನೆ ಯಶಸ್ವಿ ಆಯಿತು ಅಂತ ನಾನು ಭಾವಿಸ್ತೇನೆ. ಮೂರನೇದು, ಸ್ವಾಭಾವಿಕವಾಗಿ ಯಾವುದೇ ಘಟನೆ ನಡೆದಂಥ ಸಂದರ್ಭದಲ್ಲಿ ವಿರೋಧ ಪಕ್ಷಗಳು, ನಾನು ಆ ಪಕ್ಷ ಈ ಪಕ್ಷ ಅಂತ ಹೇಳೋಕ್ಕೆ ಇಷ್ಟಪಡಲ್ಲ, ಆಡಳಿತ ಪಕ್ಷದ ವಿರುದ್ಧವಾಗಿ ಟೀಕೆ ಮಾಡೋಂಥ ಒಂದು ಅಭ್ಯಾಸ ಮುಂಚೆ ನಡೆದು ಬಂದಂಥ ಪದ್ಧತಿ. ಆವಾಗಲೂ ಕೂಡ ಒಂದು ಅದಕ್ಕೆ ಎಕ್ಸೆಪ್ಷನ್ ಇತ್ತು. ಪಾಕಿಸ್ತಾನ ಹಿಂದೂಸ್ತಾನದ ಮೇಲೆ ಯುದ್ಧಕ್ಕೆ ಬಂದಂಥ ಸಂದರ್ಭದಲ್ಲಿ ಈ ದೇಶದ ಪ್ರಧಾನಮಂತ್ರಿ ಶ್ರೀಮತಿ ಇಂದಿರಾ ಗಾಂಧಿ ಇದ್ದರು. ಆಗ ವಿರೋಧ ಪಕ್ಷ ನಾಯಕರು ಅಟಲ್ ಬಿಹಾರಿ ವಾಜಪೇಯಿ.
ಅವ್ರು ಹೇಳಿದ್ರು, ಶ್ರೀಮತಿ ಇಂದಿರಾ ಗಾಂಧಿ ನಮ್ಮ ನಾಯಕಿ, ದುರ್ಗೆ ರೂಪದಲ್ಲಿ ಈ ದೇಶವನ್ನು ಆಡಳಿತ ನಡೆಸ್ತಾ ಇದ್ದಾರೆ. ಅವ್ರ ನಾಯಕತ್ವದಲ್ಲಿ ಇಡೀ ದೇಶ ಇವತ್ತು ಒಂದಾಗಬೇಕು, ದೇಶವನ್ನು ಉಳಿಸ್ಬೇಕು, ಪಾಕಿಸ್ತಾನವನ್ನು ಸದೆ ಬಡಿಬೇಕು ಅಂತ ಹೊರಟಂಥ ಒಬ್ಬ ವಿರೋಧ ಪಕ್ಷದ ನಾಯಕನ ಅವತ್ತು ನಾವು ಕಂಡಿದ್ವಿ. ಅದು ಈ ಬಾರಿ ನಾನು ಈ ಸಂದರ್ಭದಲ್ಲಿ AICC ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ನಾನು ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ. ಮೊದಲನೇ ವಿರೋಧ ಪಕ್ಷದ ನಾಯಕರಾಗಿ ಅವ್ರು ಹೇಳಿಕೆ ಕೊಟ್ಟರು, ಈ ದೇಶ ಇವತ್ತು ಒಂದಾಗಬೇಕಾಗಿದೆ, ಕೇಂದ್ರ ಸರ್ಕಾರ.